ನಮಸ್ಕಾರ ವೀಕ್ಷಕರೇ, ಮುಂಜಾನೆಯ ಶುಭಾಶಯಗಳು. History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಅನಿಸಿದ ವಿಜಯಪುರ ಹಲವಾರು ಪ್ರತಿಭೆಗಳನ್ನು ಒಳಗೊಂಡಂತಹ ಜಿಲ್ಲೆ. ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಇಂತಹ ಸಾಹಿತ್ಯದ ಅನೇಕ ಗಾಯಕರು ಈ ವಿಜಯಪುರ ಹೊಂದಿದೆ. ಅಂತಹದರಲ್ಲಿ ಅಪರೂಪದ ಗಾಯಕರು ಸೋಮಶೇಖರ್ ಕುರ್ಲೆ ಅವರು. ಬನ್ನಿ, ಸೋಮಶೇಖರ್ ಕುರ್ಲೆ ಅವರ ಪರಿಚಯ ಮತ್ತು ಅವರ ಒಂದೆರಡು ಗಾಯನವನ್ನು ಕೇಳೋಣ. ನಮಸ್ಕಾರ ಸೋಮಶೇಖರ್ ಅವರು.
ನಮಸ್ಕಾರ ಸರ್.
ತಾವು ವೃತ್ತಿಯಿಂದ ಒಬ್ಬ ಟೇಲರ್ ಅವರು.
ಹೌದು.
ಕರ್ನಾಟಕದ ಐತಿಹಾಸಿಕ ರಾಜಧಾನಿ, ಗಟ್ಟಿ ನೆಲ, ಗಂಡು ಮೆಟ್ಟಿನ ನೆಲ ವಿಜಯಪುರ ಜಿಲ್ಲೆಯವರು.
ಹೌದು.
ತಮ್ಮ ಹವ್ಯಾಸ ಗಾಯನ. ಯಾವ ವಯಸ್ಸಿನಲ್ಲಿ ಮತ್ತು ತಮಗೆ ಗಾಯನ ಕ್ಷೇತ್ರದಲ್ಲಿ ಬರಬೇಕಂತ ಯಾಕೆ ಅನ್ನಿಸ್ತು? ಪ್ರೇರಣೆ ಯಾರು?
ನನಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಯುವಾಗ ಅಲ್ಲಿ ಗಣಪತಿ ಉತ್ಸವದಲ್ಲಿ ಹಾಡಿದ ಒಂದು ಪ್ರಯುಕ್ತವಾಗಿ ನಮ್ಮ ಎ ಎಸ್ ಹಿಪ್ಪರಗಿ ಗುರುಗಳು ಹಾಗೂ ಚೆನ್ನಣ್ಣವರಂತೆ ಹೆಡ್ ಮಾಸ್ಟರ್ ಇದ್ದರು ನಮಗೆ.
ಹ್ಞೂ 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 ಹ್ಞೂ
ಅವ್ರ ಹೆಡ್ ಮಾಸ್ಟರ್ ಪ್ರೇರಣೆ ಹಾಗೂ ಇಡೀ ಸಮಸ್ತ ನಮ್ಮ ಹೈಸ್ಕೂಲಿನ ಸಿಬ್ಬಂದಿ ವರ್ಗ ನನ್ನನ್ನು ಪ್ರೋತ್ಸಾಹಿಸಿ ಹಾಡುಗಾರನಾಗಿ ಮಾಡಿದ್ದು ನಮ್ಮ ಮಸೂತಿ ಹೈಸ್ಕೂಲಿನ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ತಂದೆ ಒಬ್ಬ ನಾಟಕಕಾರ.
ಹ್ಞೂ ನಾಟಕಕಾರರು.
ಹೀಗೆ ಅದು ಬಿ ಆರ್ ಅರಸಿನಗೋಡಿ ಅವರ ಕಂಪ್ನಿಯಲ್ಲಿ ಪ್ರಾಪರ್ ನಮ್ಮ ತಂದೆಯವ್ರ ಊರು ಕಮತಿಗಿ, ನನ್ನ ಊರು ಕೂಡ ಕಮತಿಗಿ.
ಹಾಂ, ಕಮ್ಮದಿ ಕಮದಿ.
ನಾವಿರೋದು ಕೊರ್ತಿ ಕೋಲಾರದ ಬಸವನ ಬಾಗೇವಾಡಿ ತಾಲೂಕಿನ ಹನುಮಾಪುರ ಎಂಬ ಹಳ್ಳಿ ಗ್ರಾಮದಿಂದ ವಿಜಯಪುರ ನಗರಕ್ಕೆ ಬಂದು ವಾಸ ಮಾಡಿ ಈ ಜಾನಪದ ಕಲಾವಿದ ಎಂದು ನನ್ನನ್ನು ಕರೀತಾ ಎಲ್ಲ ಜನರು ನನ್ನ ಜಾನಪದ ಕಲಾವಿದ ಅಂತ ಕರ್ಕೊಂಡು ನನ್ನನ್ನು ಗುರುತಿಸಿದ್ದಕ್ಕಾಗಿ ಅಲ್ಲಲ್ಲೇ ಇಡೀ ಕವಿ ಹೃದಯದ ಮನಸ್ಸುಗಳು ಇರುವಂಥ ಕವಿ ಹೃದಯ ಮನಸ್ಸುಗಳು ಹಾಗೂ ಶ್ರೋತೃವೃಂದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಂದು ಜಾನಪದ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತ ಮಾಡಿ ಅಂತ ತಾವು ಕೇಳಿದ್ದಕ್ಕಾಗಿ ಒಂದು ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೇನೆ.
ಹ್ಞೂ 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 ಕರೆಕ್ಟ್. ಹ್ಞೂ
ಆ ಗೀತೆ ದ ರಾ ಬೇಂದ್ರೆಯವರ ಶೀರ್ಷಿಕೆ ನಾನು ನಕ್ಕೇನೆ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಬರೆದಂಥ ಅವರ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನನ್ನ ಕೈಯ ಹಿಡಿದಾಕಿ ಅಳು ನುಂಗಿ ನಗುವೊಮ್ಮೆ ನಾನೂನು ನಕ್ಕೇನ, ನಾನೂನು ನಕ್ಕೇನ. ನನ್ನ ಕೈಯ ಹಿಡಿದಾಕಿ ಅಳು ನುಂಗಿ ನಗುವೊಮ್ಮೆ, ನನ್ನ ಕೈಯ ಹಿಡಿದಾಕಿ ಅಳು ನುಂಗಿ ನಗುವೊಮ್ಮೆ, ನಾನೂನು ನಕ್ಕೇನ, ನಾನೂನು ನಕ್ಕೇನ. ಇಲದಿರಕ ನಿನ್ನಳವು ಹುಚ್ಚು ಹಳ್ಳದ ಕೊಳ್ಳ, ಇಲದಿರಕ ನಿನ್ನ ಅಳವು ಹುಚ್ಚು ಹಳ್ಳದ ಕೊಳ್ಳ, ಹುದುಲಾಗ ಸಿಕ್ಕೇನ, ಜಗದಾಗ ಯಾವಾಗ ನೆರಳು ಬೆಳಕಿನಾಗ, ಜಗದಾಗ ಯಾವಾಗ ನೆರಳು ಬೆಳಕಿನಾಗ ಗಲಗಲ ಇದ್ದಾವ, ನನ್ನ ಕೈಯ ಹಿಡಿದಾಕಿ ಅಳು ನುಂಗಿ ನಗುವೊಮ್ಮೆ ನಾನು ನುನಕ್ಕೇನ, ನಾನು ನುನಕ್ಕೇನ. ಹಸು ನಗುತ್ತ ಬಂದೇವ ನಸು ನಗುತ್ತ ಬಾಳೋಣ, ಹಸು ನಗುತ್ತ ಬಂದೇವ ನಸು ನಗುತ್ತ ಬೆಳೆಯೋಣ, ತುಸು ನಗುತ್ತ ತೆರಳೋಣ. ಹಸು ನಗುತ್ತ ಬಂದೇವ ನಸು ನಗುತ್ತ ಬಾಳೋಣ, ತುಸು ನಗುತ್ತ ತೆರಳೋಣ. ಬಡದೂರು ಪುರುಷನ ಹರುಷದಿ ಕಳಿಯೋಣ, ಬಡದೂರು ಪುರುಷನ ಹರುಷದಿ ಕಳಿಯೋಣ, ಯಾಕಾರ ತೆರಳೋಣ, ಯಾಕಾರ ತೆರಳೋಣ. ನನ್ನ ಕೈಯ ಹಿಡಿದಾಕಿ ಅಳು ನುಂಗಿ ನಗುವೊಮ್ಮೆ ನಾನು ನುನಕ್ಕೇನ, ನಾನು ನುನಕ್ಕೇನ. ಬಡತನ ಒಡೆತನ ಕಡೆತನ ಕುಳಿದಾವೇನ, ಬಡತನ ಒಡೆತನ ಕಡೆತನ ಕುಳಿದಾವೇನ, ಪರದೇಶದಲ್ಲಿ ತಡಮುಟ್ಟಿ ಬಾಳಿನ, ಕಡಲೊಳಗಿನ ಅದನ ಮುಳುಗಿಸಬ್ಯಾಡ, ಕಡಲೋಳು ಅದನ ಮುಳುಗಿಸಬ್ಯಾಡ, ಕಡಲೋಳು ಹಿಡಿವಾಟ. ನನ್ನ ಕೈಯ ಹಿಡಿದಾಕಿ ಅಳು ನುಂಗಿ ನಗುವೊಮ್ಮೆ ನಾನು ನುನಕ್ಕೇನ, ನಾನು ನುನಕ್ಕೇನ, ನಾನು ನುನಕ್ಕೇನ, ನಾ.